Pabbajitena abhiṇhaṃ paccavekkhitabbaṃ. Ime kho bhikkhave dasa dhammā pabbajitena abhiṇhaṃ paccavekkhi.
ನಮಸ್ಕಾರ.
ಬೆಂಗಳೂರು ಗಾಂಧಿನಗರ ಮಹಾಬೋಧಿ ಸೊಸೈಟಿನಲ್ಲಿ ನಿನ್ನೆ ಇವತ್ತು ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ತುಂಬಾ ಯಶಸ್ವಿ ಮಟ್ಟದಲ್ಲಿ ನಡೆದಿದೆ. ಕಾರ್ಯಕ್ರಮದ ಬಗ್ಗೆ ಹೇಳಿ ಸರ್.
ಕಾರ್ಯಕ್ರಮ ಇದು ಕಠಿನ ಚೀವರ ದಾನ ಕಾರ್ಯಕ್ರಮ. ಅದು ವರ್ಷದಲ್ಲಿ ಒಂದೇ ಸರ್ತಿ ಆಗುತ್ತೆ, ಒಂದು ವಿಹಾರದಲ್ಲಿ. ಭಿಕ್ಷು ಯಾರು ಇರ್ತಾರಲ್ಲ ಇಲ್ಲಿ ಬಂತೆಗಳು, ಅವರು ವರ್ಷವಾಸನ ಕಳೀತಾರೆ. ಧಮ್ಮಚಕ್ರ ಪ್ರವರ್ತನ ದಿನ ಇರುತ್ತೆ, ಗುರು ಪೂರ್ಣಿಮಾ ದಿನ. 3 ತಿಂಗಳು ಅವರು ವರ್ಷವಾಸ ಕಾಲನ್ನೇ ಬಹಳ ಪ್ರಾಕ್ಟೀಸ್ ಮಾಡ್ತಾರೆ. ಅದಾದ ನಂತರ ಒಂದ್ ತಿಂಗಳಲ್ಲಿ ಒಂದು ಫಿಕ್ಸ್ ಮಾಡ್ಬೇಕು ಉಪಾಸಕರು. ಆ ದಿನ ಭಿಕ್ಷು ಸಂಘಕ್ಕೆ ಚಿವರ ರಾತ್ರಿಯಿಂದ ಒಂದು ಕಾಟನ್ ಹಿಡ್ಕೊಂಡು ಅದರಿಂದ ದಾರ ಮಾಡಿ, ದಾರದಿಂದ ಬಟ್ಟೆ ಮಾಡಿ, ಬಟ್ಟೆಯನ್ನು ಸೀವ್ ಮಾಡಿ, ಅದನ್ನ ಹೊಲಿಗೆ ಎಲ್ಲ ಹಾಕಿ, ಆಮೇಲೆ ಡೈ ಮಾಡಿ, ಅದು ಆ ಬಟ್ಟೆ ಇರುತ್ತೆ ಅಲ್ಲ, ರಾತ್ರಿ ನಿನ್ನ ಸಾಯಂಕಾಲ ಚಾಲು ಆಗಿದೆ 6 ಗಂಟೆಗೆ, ಇವತ್ತು ಬೆಳಗ್ಗೆ 5 ಗಂಟೆವರೆಗೂ ಉಪಾಸಕ ಜನ ಕೆಲಸ ಮಾಡಿದ್ದಾರೆ. ಮತ್ತೆ ಮಾಂಕ್ಸ್ ಪವಿತ್ರ ಚಾಂಟಿಂಗು, ಪೂಜೆ ಎಲ್ಲ ಮಾಡಿದ್ದಾರೆ. ಇಡೀ ರಾತ್ರಿ ಉಪಾಸಕರು ಮತ್ತೆ ಆ ಬಂತೆಗಳು, ಭಿಕ್ಷು, ಸಾಮಾನ್ಯರು, ಅನಗಾರಿಕರು ಎಲ್ಲರೂ ಕೂತ್ಕೊಂಡು ಕೆಲಸ ಮಾಡಿದ್ದಾರೆ ಅವರವರಿದ್ದಾರೆ. ಆ ದಿನ ಮೊದಲನೇ ದಿನ ಅಂದ್ರೆ ಇವತ್ತು ದಾನದ ಕೆಲಸ ಇರುತ್ತೆ. ಯಾಕಂದ್ರೆ ಏನಾದ್ರು ಬಟ್ಟೆ ಇದು ಆಗಿರುತ್ತೆ ಹೌದು, ಅದಕ್ಕೆ ಬಟ್ಟೆ ದಾನ, ಚಿವರ ಅಂತ ಹೇಳ್ತಾರೆ, ಅದು ದಾನ. ಇಲ್ಲ ಅದು ಏನಾದ್ರು ಬೇಕಾಗುತ್ತೆ ಅದು ಅವರು ನಮಗೆ ಅದ್ರದ್ದು ಇಂಪಾರ್ಟೆನ್ಸ್ ಏನು, ಭಗವಾನ್ ಬುದ್ಧದ ಕಾಲದಿಂದ ನಡೀತಾ ಬಂದಿದ್ದು ಅದು ಸ್ವಲ್ಪ ಇಂಡಿಯಾದಿಂದ ಮಿಸ್ ಆಗಿದೆ. ಮಹಾಬೋಧಿ 2015ರಿಂದ ಈ ತರ ರಾತ್ರಿ ಸಾಯಂಕಾಲದಿಂದ ರಾತ್ರಿ ಎಲ್ಲ ಬಟ್ಟೆ ದಾರದಿಂದ ಹಿಡ್ಕೊಂಡು ಬಟ್ಟೆ ಚಿವರ ಮಾಡೋದು ಕಾರ್ಯಕ್ರಮ, ಆ ಚಿವರ ದಾನವನ್ನು ಮಾಡ್ತಾ ಇದ್ದಾರೆ. ಮಹಿಳೆಯರು ಮಾಡ್ತಾರೆ, ಗಂಡಸರು ಹೆಲ್ಪ್ ಮಾಡ್ತಾರೆ. ಅದು ಸೂಯಿಂಗ್ ಮಷೀನು ಅದೆಲ್ಲ ಕಟ್ಲಿಕ್ಕೆ ಅದು ಕಟ್ಟಿಗೆಯಿಂದ ಮಾಡ್ತಾರೆ. ಸೊ ಅದನ್ನ ವಾಪಸ್ ತಗೊಂಡ್ಬಂದಿದ್ದಾರೆ ಮಹಾಬೋಧಿ. ಈಗ ಒಂದು 12 ವರ್ಷ ಆಗಿದೆ. ಸೊ ಈ ಕಾರ್ಯಕ್ರಮ ಬಹಳ ಇಂಪಾರ್ಟೆಂಟು ಮತ್ತು ನಾವು ಈಗ ಸಾರ್ಥಕವಾಗಿ ನಾವು ಆಗಿದೆ, ನಾವೇ ಮಹಾಬೋಧಿ ಅಂತ ಹೇಳ್ಬೋದು. ಮಹಾಬೋಧಿ ಅಂದ್ರೆ ಬೋಧಿ ವೃಕ್ಷ, ಅದಕ್ಕೆ ಮಹಾಬೋಧಿ ಅಂತ ಹೇಳ್ತಾರೆ ಆಕ್ಚುಲಿ. ಆದ ಹೆಸರಲ್ಲಿ ಬಡ ಬಂತೇಜಿ ಆಚಾರ್ಯ ಬುದ್ಧರಕ್ಷಿತರು ಈ ಸೆಂಟರು 56 ಇಸ್ವಿಯಲ್ಲಿ ಚಾಲು ಮಾಡಿದ್ದಾರೆ. ಈಗ ಧಮ್ಮ ಎಲ್ಲಾ ಕಡೆ ಪ್ರಚಾರ ನಡೀತಾ ಇದೆ. ನೀವೇ ನೋಡಿರ್ಬೋದು, ಒಂದ್ 3,000 ಜನ ಅಂತೂ ಬಂದೇ ಬಂದಿದ್ರು ಇವತ್ತು. ಸೊ ಅದಕ್ಕೆ ನಮಗೆ ಖುಷಿ ಆಗುತ್ತೆ. ಇಷ್ಟು ವರ್ಷದಿಂದ ನಾವು ಬರ್ತಾ ಇದೀವಿ. ಮಾಂಕ್ಸು ಜಾಸ್ತಿ ಆಗಿದ್ದಾರೆ, ಬಿಕ್ಕುನು ಜಾಸ್ತಿ ಆಗಿದ್ದಾರೆ.
ಹೋದ ಸಂಡೇ ಯಮುನಾ ನಗರದಲ್ಲಿ ಥಾಯ್ಲೆಂಡ್ ಇಂದ ಫಾರೆಸ್ಟ್ ಅರಣ್ಯ ವಿಹಾರದಿಂದ ಅವರು ಮಾಂಕ್ಸ್ ಮೊದಲನೇ ಒಂದು ವಿಹಾರ ಕಟ್ಟಿದ್ದಾರೆ ಇಂಡಿಯಾದಲ್ಲಿ. ಹೋದ ಸಂಡೇ ಅವರು ಮಹಾಬೋಧಿ ಭಿಕ್ಷು ಅವರಿಗೆ ನಿಮಂತ್ರಣ ಕೊಟ್ಟಿದ್ರು. ಅದು ಅವರು ಹೋಗಿದ್ರು. ಯಾಕೆ ಅಂದ್ರೆ ಇಲ್ಲಿ ಧರ್ಮ ವಿನಯದ ಪ್ರಾಕ್ಟೀಸ್ ಚೆನ್ನಾಗಿ ನಡೀತಾ ಇದೆ, ಡಿಸಿಪ್ಲಿನ್ ಚೆನ್ನಾಗಿರುತ್ತೆ ಅಂತೇಳಿ ಅವರು ಕಾರ್ಯಕ್ರಮ ಈ ತರ ಕಠಿಣ ಮಾಡಿದ್ದಾರೆ.
ಸರ್, ಇದು ಭಗವಾನ್ ಬುದ್ಧದ ಒಂದು ಶಾಂತಿ ನೆಮ್ಮದಿ ಸೌಹಾರ್ದತೆ ಬಹಳ ಖುಷಿ ತರುತ್ತೆ. ನೋಡಿ, ಈ ಒಂದು ತತ್ವಾದರ್ಶಗಳು ನಮ್ಮ ಭಾರತ ದೇಶದ ಹೊರದೇಶದಲ್ಲಿ ಅಳವಡಿಸಿಕೊಂಡು ಮನಸ್ಪೂರ್ವಕವಾಗಿ ಅವರು ಎಜುಕೇಟೆಡ್ ಆಗಿ ಬಹಳ ದೇಶ ಮುಂದೆ ಬಂದಿದೆ. ನಮ್ಮ ಭಾರತ ದೇಶ ಇನ್ನೂ 100 ವರ್ಷಗಳ ಹಿಂದೆನೇ ಇದೆ. ಈ ಒಂದು ಸಕ್ಸಸ್ ಅನ್ನೋದು, ಬೌದ್ಧ ಧರ್ಮ ಅನ್ನೋದು ನಮ್ಮ ಭಾರತ ದೇಶದಲ್ಲಿ ಆಗುತ್ತಾ ಆಗಲ್ವಾ ಸರ್?
ನೀವು ನಾವು ಹಿಂದೆ ಅಂತ ಮುಂದೆ ಅಂತ ಹೇಳ್ತೀರಾ. ಬುದ್ಧ ಧರ್ಮ ಅಂತ ಬುದ್ಧ ಧರ್ಮ ಅದು ಇದೆ, ಅದು ಭಾರತ ದೇಶದಿಂದ ಹೋಗಿ ಎಲ್ಲ ಕಡೆ ಹೋಗಿದೆ.
ಅಲ್ಲಿ ಎಜುಕೇಟ್ ಆಗಿದ್ದಾರೆ, ಇಲ್ಲಿ ಎಜುಕೇಟ್ ಆಗ್ತಾ ಇಲ್ವಲ್ಲ ಸರ್?
ಇಲ್ಲ ಇಲ್ಲ, ಇಲ್ಲಿಂದಲೇ ಬೇರೆ ಕಡೆ ಹೋಗಿದೆ. ಸೊ ಮತ್ತೆ ಇಲ್ಲಿಂದ ಹೋಗಿದೆ ಅಂದ್ರೆ ಈ ಜನನೇ ವಾಪಸ್ ತಗೊಂಡ್ ಬರ್ತಾ ಇದ್ದಾರೆ. 56ನೇ ಇಸ್ವಿಯಲ್ಲಿ 2500 ವರ್ಷ ಆಯ್ತು ಬುದ್ಧ ಶಾಸನದ್ದು. ಅದೇ ವರ್ಷದಲ್ಲಿ ಆಚಾರ್ಯ ಬುದ್ಧ ರಕ್ಷಿತ ಇಲ್ಲಿ ಬಂದು ಅವರು ಆರನೇ ಸಂಗಾಯನ, ಬುದ್ಧ ಸಂಗಾಯನ ಪಾರ್ಟಿಸಿಪೇಟ್ ಮಾಡ್ಕೊಂಡು ಇಲ್ಲಿ ಬಂದು ಭಾಷೆ ಗೊತ್ತಿರ್ಲಿಲ್ಲ, ಏನು ಬಂದಿಲ್ಲ, ಮಹಾಬೋಧಿ ಸೊಸೈಟಿ ಶುರು ಮಾಡಿದ್ದಾರೆ. ಅಂಬೇಡ್ಕರ್ ಅವರು ಧರ್ಮ ಪರಿವರ್ತನೆ ಮಾಡ್ಕೊಂಡು ಅಲ್ಲಿ ಬೌದ್ಧ ಇದು ಚಾಲು ಆಗಿದೆ. ಆಮೇಲೆ ಗೋಯಂಕ ಜಿ ಇದ್ದಾರೆ, ಅವರು ಟ್ರೆಡಿಷನ್, ಅವರು ವಿಪಾಸನ ಬರ್ಮಾ ಇಂದ ತಗೊಂಡ್ ಬಂದಿದ್ದಾರೆ. ಸೊ ಈ ತರ ಬಹಳ ಈಗ ಇಂಡಿಯಾದಲ್ಲಿ ಒಂದು 70 ವರ್ಷ ಆಗ್ತಾ ಇದೆ. ನೀವು ನೋಡಿದ್ರಿ ಧಮ್ಮ ಬುದ್ಧರ ಬಗ್ಗೆ ಭಗವಾನ್ ಬುದ್ಧ ಏನ್ ಹೇಳಿದ್ದಾರೆ, ಅದು ಧಮ್ಮ ಎಲ್ಲ ಜನರಿಗೆ ಹೋಗ್ತಾ ಇದೆ. ಇವತ್ತು ನೀವು ನೋಡಿದ್ರೆ ಜಾಸ್ತಿ ಜನ ಎಲ್ಲರೂ ಯುವಕರಿದ್ರು, ಯುವಕರು ಬರ್ತಾ ಇದ್ದಾರೆ ಧಮ್ಮ ಕೇಳಕ್ಕೆ. ನೀವು ಪದೇ ಪದೇ ಸಂಡೇ ಬನ್ನಿ, ನೀವು ನೋಡ್ತೀರಾ ಜಾಸ್ತಿ ಯುವಕರು ಹೊಸಬ್ರು ಬರ್ತಾ ಇದ್ದಾರೆ. ಅದನ್ನ ತೋರಿಸುತ್ತೆ. ನಾವೀಗ ಧಮ್ಮ ಅಂತೂ ಈಗ ಇಂಡಿಯಾದಲ್ಲಿ ಬರುತ್ತೆ. ಅದು ಯಾವುದು ಒಂದು ಜಾತಿ ಇಲ್ಲ, ಒಂದು ಧರ್ಮಕ್ಕೆ ಸೀಮಿತ ಇಲ್ಲ, ಜನ ಜನಕ್ಕೆ ಸೀಮಿತ ಇದೆ, ಎಲ್ಲರಿಗೂ ಅಂತ ಹೇಳ್ಬೋದು ನಾವು.
Sadhu, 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 sadhu.